ಅಂದ್ರೆ ಒಡೆ ದೊಡ್ಡ ಮಂಗ ಅಂತ ಪರೋಕ್ಷವಾಗಿ ನಿಂಗೆ ಹೇಳಿದಾಗಾಯ್ತು.
ಇಲ್ಲಿ ಕೇಳು, ಹೀಗೆ ಇಲ್ಲಿ ಇಷ್ಟು ಮಂದಿ ಸೇರಿ ಆಗಬೇಕಾದ ಅವಶ್ಯಕತೆ ಇಲ್ಲ. ನನ್ನ ಉಭಯ ತೋಳುಗಳ ಸಾಮರ್ಥ್ಯದಿಂದ ಇದನ್ನು ಮಾಡಬಲ್ಲೆ.
ಅಯ್ಯೋ ಪುಣ್ಯಾತ್ಮ, ಕರೆಯದೆ ಬಂದವನನ್ನು ಮತ್ತಿನ ವಾಕ್ಯ ಹೇಳುವುದಿಲ್ಲ ನಾನು, ಗೊತ್ತಾಯ್ತಲ್ಲ?
ಬೇಡ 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 ಬೇಡ, ಗೊತ್ತಾಯ್ತು.
ಕರೆಯದೆ ಬಂದವ ನೀನು. ಸಮುದ್ರ ಮಥನ ಮಾಡುವುದಕ್ಕೆ ನಮಗಿಲ್ಲಿ ಬೇಕಾದಷ್ಟು ಜನ ಉಂಟು.
ಈಗ ಆಯ್ತು.
ನನ್ನ ನಿರ್ದೇಶನ, ನಾನಿಲ್ಲಿ ಅಧ್ಯಕ್ಷ, ನನ್ನ ಸಂಯೋಜನೆ, ನಿನ್ನನ್ನು ಕರೆದದ್ದಿಲ್ಲ. ಕರೆಯದೆ ಬಂದು ನೀನು ಅಧಿಕ ಪ್ರಸಂಗ ಮಾಡಿ ನನ್ನದೊಂದು ಹೇಳಿದ್ರೆ
ನಿನ್ನ ನಿರ್ದೇಶನ ನನಗೆ ಅಗತ್ಯ ಇಲ್ಲ, ನಿನ್ನ ಆಮಂತ್ರಣ ನನಗೆ ಅಗತ್ಯ ಇಲ್ಲ.
ಅಲ್ಲ, ನಿನ್ನ ಪಾಲುಗಾರಿಕೆ ನಿನಗೆ ಅಗತ್ಯ ಇಲ್ಲ, ಸುರಾಸುರರಿಗೆ ಉಂಟು.
ನಾನು
ನಿನ್ನ ಪಾತ್ರತ್ವ ಇಲ್ಲಿ ನಮಗೆ ಅಗತ್ಯ ಇಲ್ಲ.
ನನ್ನ ಸಂಪಾದನೆಗೆ ಅಡ್ಡ ಕಾಲಿಟ್ಟರೆ ಮುರಿತೇನೆ ನಿನ್ನ ಕಾಲು.
ನಿನ್ನ ಸಂಪಾದನೆ ನಿನ್ನ ಜಾಗವೇ ಅಲ್ಲ.
ಬೇಡ,
ಇಲ್ಲಿ ಏನು ಹುಟ್ಟಿದ್ರು, ಇಲ್ಲಿ ಈ ಸಮುದ್ರ ಮಥನದಲ್ಲಿ ಏನು ಹುಟ್ಟಿದ್ರು ಸುರಾಸುರರಿಗೆ ಸೇರಬೇಕು.
ನಾನು ಬಿಡುದಿಲ್ಲ, ನಾನು ಬಿಡುದಿಲ್ಲ.
ಬಿಡದಿದ್ರೆ ನಾನು ಹೋಗುವ.
ನೋಡುವ,
ನಾರಿ ಶಕ್ತಿ ವಿಹೀನನಾಗಿ ಘೋರ ಸಂಗ್ರಾಮದಲ್ಲಿ ಗೆಲ್ಲಲರಿಯದ ರಮೇಶನು ನೆನೆ ಶಾಕಾಂಬರಿಯನ್ನು ನೆನೆಯನು.
ನಾನು ಏನು ಅನ್ನುವುದು ಯುವ ತಿಳಿಯದೆ ಹೋದರೂ ಯುವ ಯಾರು ಅಂತ ನಮಗೆ ಗೊತ್ತಿದೆ. ಕಿಷ್ಕಿಂದೆಯ ಅಧಿಕಾರಿಯಾದ ವಾಲಿ ಅವರಲ್ಲಿ ಹೋರಾಟ ಮಾಡುವಾಗ ನಾನು ಸ್ವಲ್ಪ ಸೋತ ಹಾಗಾಯಿತು. ಯಾಕೆ ಅಂತ ಆಲೋಚನೆ ಮಾಡುವಾಗ ನನ್ನ ಹೆಂಡತಿ ಆ ಪ್ರಕೃತಿ ಸ್ವರೂಪಳಾದಂತಹ ಲಕ್ಷ್ಮಿ, ಆ ಸ್ತ್ರೀ ಶಕ್ತಿ ನನ್ನನ್ನು ಬಿಟ್ಟು ಹೋಗಿದೆ. ಹಾಗಾಗಿ ಪ್ರಕೃತಿ ಪುರುಷರ ಜೊತೆಯಾಗಿದ್ರೆ ಮಾತ್ರ ವ್ಯವಹಾರಗಳು ನಡೆಯುವುದು. ಆ ಪ್ರಕೃತಿ ಶಕ್ತಿ ನನ್ನನ್ನು ಬಿಟ್ಟು ಹೋದ ಕಾರಣ ನನಗೆ ಸೋಲು ಸಬಳಿಸಿತು ಎಂಬ ಹಾಗೆ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇವನನ್ನು ಗೆಲ್ಲುವ ಪರಿ ಏನು ಅಂತ ನಾನು ಶಾಕಂಬರಿ ದೇವಿಯನ್ನು ಸ್ತುತಿಸಿದಾಗ ಬಂದು ಹೇಳಿದ ಹಾಗಾಯಿತು, ಇವನಲ್ಲಿ ಶಕ್ತಿಯಲ್ಲ ಯುಕ್ತಿಯಿಂದಲೇ ಇವನನ್ನು ಗೆಲ್ಲಬೇಕು.
ಬಾ, ಯುದ್ಧ ಮಾಡು. ಯಾರು ನಿಂತದ್ದೇನು?
ಮೆಚ್ಚಿದೆ,
ನಿನ್ನ ಕ್ಷೇತ್ರ ನೋಡ್ತೇನೆ.
ಮೆಚ್ಚಿದೆ.
ಯಾಕೆ ಮಚ್ಚುದೀಗ?
ನೀನು ಯಾರ್ಯಾರ ಕ್ಷೇತ್ರದಲ್ಲಿ ಹೋಗಿಯೂ ಗೆಲ್ತಿ ಅಂತ ಗೊತ್ತಾಯ್ತು.
ನಿನಗೆ ತಲೆ ಇಲ್ಲ, ಆಗ ಯೋಚನೆ ಮಾಡಬೇಕಿತ್ತು. ನಮಗೆ ಇಷ್ಟು ಮಂದಿಗೆ ಅಸಾಧ್ಯವಾದ ಒಬ್ಬ ಮಾಡಿದಲ್ಲ, ಎಂತಹ ತೋಳ್ಬಲ ಅಂತ ಆಗ ಯೋಚನೆ ಮಾಡಬೇಕಿತ್ತು.
ನಾನು ಅದನ್ನೇ ಆಲೋಚನೆ ಮಾಡುದು.
ಮಾತಾಡಿ ಮತ್ತೆ ತಪ್ಪು.
ಏನು ನಿನ್ನ ತೋಳ
ತೋಳ ಎಷ್ಟು ತೋಳ್ಬಲ ವಿಕ್ರಮ.
ಅಲ್ಲ, ತೋಳ ವಿಕ್ರಮ. ಹೌದೌದು. ಅಬ್ಬಾ ನಿನ್ನ ದೇಹವೇ.
ನಿನಗೆ ಬಸ್ತಾರ ಆಸೆ.
ಹೌದು, ಎದೆ
ನೀನು ಮುಟ್ಟುವುದು, ನಾನು ಮುಟ್ಟಿದ್ರು ಅಲ್ಲಿ ನೀನು ಹೇಳ್ಬೇಕು ಅಂತ ನಿನಗೆ ಗೊತ್ತಾಯ್ತಲ್ಲ ಮಾತಾ.
ಹೌದು, ಅಷ್ಟು ಹೌದಪ್ಪ, ನೀನು ಭಯಂಕರ ಭಯಂಕರ ನೀನು. ಸಂತೋಷ ಆಯ್ತು, ಮೆಚ್ಚಿದೆ.
ಸರಿ,
ಅಲ್ಲ ಅಲ್ಲ ಅಲ್ಲ, ನಿಲ್ಲು, ನೀನು ಹೋಗು ಮತ್ತೆ.
ನೀನು ಸಂತೋಷಗೊಂಡ್ರೇನು ಸಂತೋಷ ಅಂತ ಹೇಳತ್ರಿ ನಮಗೇನಾಗಿದೆ?
ನಾನು ಗುಣಕ್ಕೆ ಮತ್ಸರ ಇಲ್ಲ ಅಂತ ಹೇಳುವ ಜಾತಿ, ಯಾರಲ್ಲಿ ಕೂಡ ಒಂದು ಗುಣಗ್ರಾಹಿ ನಾನು. ಹಾಗಾಗಿ ನಿನ್ನ ಶಕ್ತಿ ಸಾಮರ್ಥ್ಯ, ನಿನ್ನ ದೇಹದ ಬಲ ಇದನ್ನೆಲ್ಲ ಕಂಡು ಸಂತೋಷಗೊಂಡಿದ್ದೇನೆ. ನಾನು ವೈಕುಂಠವಾಸಿ ನಾರಾಯಣ ಅಂತ ಹೇಳಿದ್ನಲ್ಲ, ನನ್ನನ್ನು ಎಲ್ಲರೂ ದೇವರು ಅಂತ ಹೇಳ್ತಾರೆ. ಹಾಗಾಗಿ ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಕಂಡು ಮೆಚ್ಚಿದಂತಹ ನಾನು ನಿನಗೊಂದು ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೇನೆ.
ಹ್ಮ್ ಹ್ಮ್ ಬಾ ಬಾ, ಮುಯ್ಗೆ ಮುಯ್ಯಲ್ವ ಮತ್ತೆ ಯಾವುದು?
ಅಲ್ಲ ಅಲ್ಲ, ಎಂತದು ಎಂತ ಪೆಟ್ಟಲ್ಲ, ನಿನಗೆ ಯಾಕೆ ಹೊಡೆಯುವುದು?
ನಾನು ಮಂಗ ಪೆಟ್ಟು ಹೊಡಿಬಾರ್ದು ಅಂತ ಹೇಳುದ?
ಅಲ್ಲ ಅಲ್ಲ, ಯಾಕೆ ಹೊಡೆಯುವುದು ಅಂತ ಹೇಳಿದ್ರೆ ಹೊಡೆದು ಪ್ರಯೋಜನ ಇಲ್ಲ ಅಂತಲ್ಲ.
ಮಂಗನ ಮುಷ್ಟಿಯ ಪೆಟ್ಟು ಗೊತ್ತಿಲ್ಲ ನಿನಗೆ. ಅಲ್ಲ, ನೀನು ನನ್ನ ಕೈಯ ಪೆಟ್ಟು ತಿಂದು ಸೋತಿದ್ದಿ, ಇನ್ನು
ನಿನಗೆ ಹೊಡೆಯುವುದಕ್ಕೆ ನನಗೆ ಸಾಧ್ಯವಾ?
ಹಾಗೆ
ಹಾಗೆ ನಿನಗೆ ಯಾಕೆ ಹೊಡೆಯುವುದು ಅಂತ ಹೇಳಿದ್ರೆ ಹಾಗೆ
ಕನ್ಯಾರ್ಥ ಬೇರೆ ಬರ್ತದೆ.
ಅಲ್ಲ, ನನಗೆ ಸಾಧ್ಯ ಇಲ್ಲ.
ಯಾಕೆ ಹೊಡಿ ಅಂದ್ರೆ
ಹಾಗಾಗಿ ನಿನಗೆ ಏನು ಬೇಕು, ಎಷ್ಟು ಬೇಕು, ಎಲ್ಲಿ ಬೇಕು, ಯಾವಾಗ ಬೇಕು, ಯಾವುದರಲ್ಲಿ ಬೇಕು,
ನಿನ್ನ ನಾಲಿಗೆ ತೊದಲ್ತದೆ ಕೆಟ್ಟವ, ಏನು ಇಲ್ಲದವ ನೀನು ಕೊಡುವುದ?
ನಿನಗೆ ವರ ಕೊಡ್ತೇನೆ. ವರ, ಹೌದು, ವರ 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 ಕೊಡ್ತೇನೆ, ವರ ಕೊಡ್ತೇನೆ, ವರ ಕೊಡ್ತೇನೆ, ವರ.
ಎಂತದ್ದು ಕೊಡುವುದು? ಯಾರು? ಓ, ನಿನ್ನಲ್ಲಿ ಅದಕ್ಕೆ ನಷ್ಟ ಇಲ್ಲ, ಕೊರತೆ ಇಲ್ಲ. ವರವೇ ಕೊಡುದು. ಎಷ್ಟು ವರ? ಇಲ್ಲಿ ಬಾ, ನಿನ್ನ ವರ ನನಗೆ ಯಾಕೆ?
ಹಾ, ಬೇಡವಾ?
ಯಾರ ಯಾವ ವಸ್ತುವನ್ನು ನಾನು ವರ ಅಲ್ಲ, ಎಷ್ಟು ಸಲ ಕೊಡಬೇಡ.
ವರ ವರ.
ನಾನು ಮತ್ತೊಬ್ಬರ ಹಂಗಿಗೊಳಗಾಗುವನಲ್ಲ, ಯಾವ ಅಪೇಕ್ಷೆ ಇಲ್ಲ.
ಮತ್ತೆ
ನನ್ನಲ್ಲಿ ಕೇಳು, ಕಿಷ್ಕಿಂಧೆ ಅಧಿಪತಿ ನಾನು.
ಹಾ ಹಾ,
ಎಷ್ಟು ಬೇಕು, ಏನು ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು ಕೇಳಿಕೊಡ್ತೇನೆ.
ಹೌದಾ?
ಮತ್ತೆ
ನಿನ್ನದು ಕೊಟ್ಟ ಕೈ ಅಲ್ವಾ? ಕೊಡುಗೈ. ಮೊದಲೂ ಕೊಟ್ಟ ಕೈ, ಇನ್ನೂ ಕೊಟ್ಟ ಕೈ, ನಿನ್ನದು ಯಾವಾಗಲೂ ಕೊಟ್ಟ ಕೈ
ಇದು ಕೊಟ್ಟ ಕೈ, ಕೊಟ್ಟ ಕೈ ನಿನ್ನದು, ಕೊಡುಗೈ.
ಅಲ್ಲ. ನೀ ಹೇಳ್ತಿಲ್ಲ ನೀ ಕೊಡುದು ಬೇಡ ಅಂತ, ಹಾಗಾಗಿ ನಿನ್ನದು ಕೊಟ್ಟ ಕೈ. ನೀನು ಕೊಡ್ತೀಯಾ?
ಕೊಡುವ ಕೈಯ ಕೊಡ್ತೇನೆ.
ನೀನು ಕೊಡ್ತೀಯಾ? ನನಗೆ ಭರವಸೆ ಇಲ್ಲ.
ಇವು ಏನ್ ಮಾತಾಡ?
ಕೊಡ್ತೇನೆ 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 ಅಂತ ಯಾರು ಹೇಳ್ತಾರೆ, ಅವ ದೇವರನ್ನೇ ಕೊಡುವುದಿಲ್ಲ.
ಈಗ ಪ್ರತ್ಯಕ್ಷವಾಗಿ ನನ್ನ ಕೆಲಸ ಕಂಡಂತ ನಿನಗೆ ನನ್ನಲ್ಲಿ ಇನ್ನು ಭರವಸೆ
ಭರವಸೆ ಬರಬೇಕು. ಕೈಯ ಮೇಲೆ ಕೈಯನ್ನಿಟ್ಟು ಕೇಳಿದ್ದನ್ನು ಕೊಡ್ತೇನೆ ಅಂತ ಹೇಳು.
ಸಮಯದ ಅಭಾವ ಉಂಟು, ನೀನು ಕೇಳಿದ ಈಗಲೇ ಕೊಡ್ತೇನೆ.
ಸಿಕ್ಕಿದೆ, ಕೇಳ್ತೇನೆ, ಬೇರೆ ಏನು ಬೇಡ, ನಿನ್ನ ಪ್ರಾಣ ಬೇಕು, ಕೊಡು.
ಕೊಡಲದ ಕೊಡುವೆ ಪ್ರಾಣವ
ಕೊಡ್ತೇನೆ.
ತಿಳಿದ ನಿನ್ನಯ ಮನವ.
ನಾರಾಯಣ, ನನ್ನನ್ನು ಗೆಲ್ಲುವವ ಕೊಲ್ಲುವವ ಈ ಪ್ರಪಂಚದಲ್ಲಿ ಹುಟ್ಟಲಿಲ್ಲ. ಅಂತಹ ವಾಲಿಯನ್ನು ನಿಗ್ರಹಿಸುವುದಕ್ಕೆ ನೀನು ಮನ ಮಾಡಿದೆಯಾ? ನನ್ನ ಪ್ರಾಣ ಬೇಕಾ?
ಕೊಡು ಕೊಡು.
ಪ್ರಾಣ ಬೇಕಾ? ಅಂಜುತ್ತೇನ?
ಸಂತೋಷ ಆಯ್ತು. ನಿನ್ನ ಮನೋಸ್ಥೈರ್ಯವನ್ನು ಕಂಡಾಗ ಸಂತೋಷ ಆಯಿತು. ಪ್ರಾಣ ಬೇಕು ಅಂತ ಹೇಳಿದೆ, ಯಾವಾಗ ಬೇಕು ಅಂತ ಹೇಳಿದೆ ನಾನು?
ಹೇಳಲಿಲ್ಲ.
ಬೇಕು. ಇನ್ನೊಂದು ಸಲ ನಾನು ಬಂದು ಕೇಳ್ತೇನೆ, ಯಾವ ರೂಪದಲ್ಲಿ ಕೇಳ್ತೇನೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಆ ರೂಪದಲ್ಲಿ ಬಂದು ನಾನು ನಿನ್ನ ಪ್ರಾಣ ಕೇಳಿದಾಗ ನಾನು ಈಗ ಕೇಳಿದ ಪ್ರಾಣವನ್ನು ಆಗ ಕೊಡು.
ಅಪ್ಪ, ಏಕೆ ನೀವೊಂದು ಸಾಕ್ಷಿಯಾಗಿದ್ದೀರಿ?
ಏನು ಕಂದ? ಸಾಕ್ಷಿ ನಾನೇ.
ನನ್ನ ಜೀವ ಈಗ ಅವರಿಗೆ ಕೊಟ್ಟಿದ್ದೇನೆ, ಮತ್ತದು ನ್ಯಾಸವಾಗಿ ನನಗೇ ಕೊಟ್ಟಿದ್ದಾರೆ.
ಹೌದು, ಬರ್ತೇನೆ.
ಮುಂದೊಂದು ದಿನ ಅಲ್ವಾ?
ಈಗ ಸಂಪಾದನೆ ಮಾಡಿದೆಯಲ್ಲ ತಾರೆ, ಅವಳು ನಿನಗೆ ಹೆಂಡತಿ, ಅವಳನ್ನು ಕರ್ಕೊಂಡು ಹೋಗು.
ಹೌದು, ಕರ್ಕೊಂಡು ಹೋಗ್ತೇನೆ, ಬರ್ತೇನೆ, ಬರಲ್ಲ ನೋಡ್ತೇನೆ.
ದೇವ್ರೇ, ಸರಿ, ಮಥನ ಪ್ರಾರಂಭ ಮಾಡಿ. ಬನ್ನಿ. ಉಚ್ಚೈಶವಸು,
ಯಾವ ಹುಚ್ಚಾಯ್ತಲ್ಲ ಅಷ್ಟು ಬೇಗ ಹೆಂಗಾಯ್ತು?
ಉಚ್ಚೈಶವಸು ಕುದುರೆ
ಎಲ್ಲಿ ಹೋಯ್
ನಮಗೆ ನಮಗೆ
ಬೇಡ ಬೇಡ,
ಕೆಪ್ಪೆ ಗೊತ್ತಲ್ಲ, ಆಗ ಹೇಳಿದ್ದಲ್ಲ ಎಲ್ಲ ಅಲ್ಲಿಗೆ ಹೋಗುದು, ಮತ್ತೆ ಬಾರುವಾಗ
ದೇವರ ಇವ ಎಂತದ್ದು
ಮೊದಲು ಸ್ವರ್ಗಕ್ಕೆ ಹೋಗ್ಲಿ, ಅಲ್ಲಿದ್ದದನ್ನು ಮತ್ತೆ ಪಾಲು ಮಾಡಿಕೊಳ್ಳುವ, ಆಯ್ತಲ್ಲ?
ಎಲ್ಲ
ಹಾ, ಪ್ರಾರಂಭ ಮಾಡಿ, ಪ್ರಾರಂಭ.
ಶ್ರೀರಮಣಿ ಜನ್ಮದಣಿಯೇ
ನಮಗೆ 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 ನಮಗೆ
ಸಮಭಾವದಿ ಸಾಂತ್ವನಗೈದು ಬರುತ್ತಲ ಕಮಲಜನು ಕಮಲಜನು ಬರುತ್ತ ಸಮಭಾವದಿ ಸಾಂತ್ವನಗೈದು ಬೀಳ್ದ ಶ್ರೀರಮಣಿಯ ವೈವಾಗದೊನವ ವೈವಾಗದೊನವ.
ನಮಗೆ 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 ಸೃಷ್ಟಿಕರ್ತ ಸೃಷ್ಟಿಕರ್ತ
ಹಾಗಲ್ಲ, ಸೃಷ್ಟಿಕರ್ತ
ಪರಮೇಶ್ವರಿಯೇ.
ಪರಮೇಷ್ಠಿ.
ಈ ಉಣ್ಣಿ ನಮಗೆ ನಾವು
ಹಾಗಲ್ಲ, ಅವಳಿಗೆ ಯಾರು ಇಷ್ಟಪಡ್ತಾಳೋ ಅವಳಿಗೆ ಅವರ ಕೊರಳಿಗೆ ಮಾಲೆ ಹಾಕಿದ್ರೆ ಆಯ್ತು.
ಅದು ನೀವು ಹೇಳಿ
ಯಾರಿಗೆ? ನಿನ್ನಲ್ಲಿ ನಿನ್ನಲ್ಲಿ ಹೇಳುವುದು, ಅವಳಲ್ಲಿ ನಾನೇ ಹೇಳ್ಬೇಕಾ?
ಹೋಗಿ ಹಾಗಾಗಿ
ಅದಾಗುವುದಿಲ್ಲ.
ಅದೇ ನಮ್ಮನ್ನು
ಅದು ಹೇಗಾಗುದು?
ಹಾಗಾದ್ರೆ ಎಂತ ಆ ಮಾಲೆ ಉಂಟಲ್ಲ, ಅವ
ಎಂತದ್ದು ಮಾಡುದು? ಹೌದೌದು.
ನಾಲೋಕಿಸಿ ಕನ್ಯೆಯನೇ ಕವಿತಸಿತ ಸಿಂಗರಿಸಿ ಮೂಕಾಸುರನಾಲೋಕಿಸಿ ಕನ್ಯೆಯನೇ ಕವಿತಸಿತ ಸಿಂಗರಿಸಿ ಈಕೆಯು ಹಾರವಯನ್ನಯ ಕಂಠಕ್ಕೆ, ಈಕೆಯು ಹಾರವಯನ್ನಯ ಕಂಠಕ್ಕೆ ಹಾಕುವರೆ ಕರಿಸಿ ಮೂಕಾಸುರನಾಲೋಕಿಸಿ ಕನ್ಯೆಯನೇ ಕವಿತದಿ ಸಿಂಗರಿಸಿ ಸಿಂಗರಿಸಿ ಸಿಂಗರಿಸಿ.
ನಾನು ಏನಿಲ್ಲ ಏನು ಮಾಡಿ
ಎಂತ ಎಂತ?
ಅಂತ
ಅಲ್ಲ, ಸೃಷ್ಟಿಕರ್ತ ಬ್ರಹ್ಮ ಬ್ರಹ್ಮ ಅಂತ ಹೇಳು.
ಅಮ್ಮ
ಬೇಡ,
ವಿಷಯ ನನ್ನಲ್ಲ.
ಈಗ ಹೇಳು.
ಈಗ ಮಾಲೆ ಅವನ ಕೈಯಲ್ಲಿ ಉಂಟು. ಈಗ ಹಿಡ್ಕೊಂಡು ಬಲ್ಲ ಬರುವಾಗ ನನ್ನ ಕೊಗಲಿಗೆ ಮಾಲೆ ಹಾಕಲಿಕ್ಕೆ ನಾವು ಒಂದು ಪ್ರಾರ್ಥನೆ ಮಾಡಬೇಕಾಗ್ತದೆ.
ಈಗ ಮಾಲೆ ಕೊಡ್ಬೇಕಲ್ಲ?
ನಾನು ಮಾಲೆ ಕೊಡಬೇಕು.
ಏ ಕೊಡ್ಬೇಕು, ಯಾರು ಕೊಡುದು?
ಮಾಲೆ ಕೊಡಿ. ನಾನೊಂದು ಆಯ್ಕೆ ಅಂತ.
ಸರಿ.
ಸ್ವಾಮಿ ಚಂಡಿ ಚಾಮುಂಡಿ ಕಾಳಿ ಕಗಾಲಿ ಕಿಸಕಾಳಿ ಬಂಜಿಕಾಳಿ ಒಟ್ಟಾಗಿ ದಿವಾಲಿ, ಓ ಸ್ವಾಮಿಯೇ ಕಾಳಿಗಂಬ, ಈ ಉಂಗಿ ನನ್ನನ್ನೇ ವರಿಸಿದೆಯೇ, ಇವಳಿಗೂ ನನಗೂ ಆಗುವ ಮೊದಲ ಮಗುವನ್ನು ನಿತ್ಯ ಸೇವೆಗೆ ಸಮರ್ಪಿಸ್ತೇನೆ.
ಎಂತದ್ದು?
ನನಗೆ ಹುಟ್ಟುವ ಮಗುವನ್ನು, ಮೊದಲ ಮಗುವನ್ನು ನಿತ್ಯ ಸೇವೆಗೆ ಸಮರ್ಪಿಸ್ತೇನೆ.
ಹೌದು,
ಮಗು ಹೇಗಿರ್ಬೋದು?
ಹಾಗಾಗಿ
ನಿನಗಿಂತ ಕಡೆ ಆದ್ರೆ ಎಂತದ? ನೀನು ಎಂತದನ್ನು ನೋಡುದು? ಕನ್ನಡಿ ಉಂಟಲ್ಲಿ?
ಕಂಡನಿ ಉಂಟು.
ಕನ್ನಡಿ.
ಚಂದನ ಕತ್ತೆಗೆ ಆನಿ ಉಂಟ ಉಂಟ ಉಣುಂಗು ಉಂಟ, ಮತ್ತೆ ನಾನು ಉಣುಗು ಉಂಟ ಉಣುಗು ಉಣುಗು.
ಚಂದನ ಕಸ್ತೂರಿ.
ಪುಣುಗು ಪುಣುಗು. ಒಳ್ಳೆ ವಾಸನೆ ಬರ್ತದೆ, ಒಳ್ಳೆ
ಸಾಕ.
ಮಗ ಮಗ ಈ ಪ್ರಪಂಚದಲ್ಲಿ ಮಂಗಮಗನನ್ನು ಮಿಟ್ಟಿಗೆ
ವಾಸನೆ ಬರ್ತದೆ. ಮಂಗನನ್ನು
ಯಾರನ್ನು?
ಮಂಗನಲ್ಲ ನೀನೊಂದು ಮಂಗ ಮಾಡು. ಮಂಗ ಇವಾಗ ಅರ್ಥ ಆಗ್ತದೆ ನಿನಗೆ, ಅರ್ಥ ಆಗುವಾಗ ನನಗೆ ಗೊತ್ತಾಗ್ತದೆ.
ಹೌದೌದು.
ಅವನಾಗಲ್ಲ ಮನ್ಮಥನನ್ನು ಬಿಟ್ಟಾಗ ರೂಪದಲ್ಲಿ ಎರಡನೇ ಸ್ಥಾನದಲ್ಲಿ ಇರುವವ ನಾನು. ಹಾಗಾಗಿ ಈ ಉಂಗಿ ನನ್ನನ್ನು ವಹಿಸದಿದ್ದರೆ ಮತ್ತೆ ಯಾರನ್ನು ವಹಿಸಿ?
ಯಾರು ಉಂಗಿ?
ಹುಡುಗಿ ಹುಡುಗಿ.
ಹುಡುಗಿ ನನ್ನನ್ನು ವಹಿಸದಿದ್ದರೆ ಮತ್ತೆ ಯಾರನ್ನು ವಹಿಸಿ?
ಸರಿ.
ಒರೆಸುವುದಂತ ಒದ್ದಾಗಿದ್ದ ಒರೆಸುವುದಂತ ಒರೆಸುವುದು.
ಹಾಗಾಗಿ ಅಲ್ಲ ಕೆಸರಲ್ಲಿ ವಹಿಸುವುದು. ಹಾಗಾಗಿ ನಾನು ಕತ್ತಂತ ಮಾಡಿ ನಿಲ್ತೇನೆ, ನನ್ನನ್ನೇ ವಹಿಸಿದ ಇವ.
ಬಂದಳು ಲಕ್ಷ್ಮೀ ದೇವಿ ಹಸ್ತದಿ ಹಾರದಿಂದ ಶೋಭಿಸೆ ಶ್ರೀದೇವಿ ಲಕ್ಷ್ಮೀ ದೇವಿ. ಈ ಈ ಈ ಬಂದಳು ಲಕ್ಷ್ಮೀ ದೇವಿ ಹಸ್ತದಿ ಹಾರದಿಂದ ಶೋಭಿಸೆ ಶ್ರೀದೇವಿ.
ಇಂದು ಮುಖಿಯರ ಬಳಸಿದೆ ಸುಂದರಾಗಿಯು ಸಿಂಧು ನಯನಿಯೇ ಸಿಂಧು ನಂದನೆ. ಮಂದಗಮನದ ದ್ವಂದ್ವ ಮೃದು ಪದ ಅಂದಗಾನಲು ಕುಂದರದನೆಯು. ಮಂದಗಮನದ ದ್ವಂದ್ವ ಮೃದು ಪದ ಅಂದಗಾನಲು ಕುಂದರದನೆಯೋ. ಬಂದಳು ಲಕ್ಷ್ಮೀದೇವಿ ಹಸ್ತದಿ ಹಾರದಿಂದ ಶೋಭಿಸಿ ಶ್ರೀದೇವಿ. ಬಾನು ನಾರಾಯಣನ ಕಂಡದೆ, ನಾರಾಯಣನ ಕಂಡದೆ ಅರ್ಪಿಸಿದಳು ಆಗ. ಸಿಂಧು ನಂದನೆ ಲಕ್ಷ್ಮೀದೇವಿ.
ಓ ತರುಣಿಯೇ, ಶರದೆಯನ್ನು ಮತಿಸುವಂತಹ ಸಂದರ್ಭದಲ್ಲಿ ಮೇಲೆದ್ದು ಬಂದವಳು ನೀನು. ಸರ್ವಾಭರಣ ಭೂಷಿತಳಾಗಿ ಕಂಗೊಳಿಸುತ್ತಾ ಇರುವೆ. ಆದ್ದರಿಂದಲೇ ನಿನ್ನನ್ನು ಕರೆಯುವುದಕ್ಕೆ ಲಕ್ಷ್ಮಿ ಎಂಬುದಾಗಿ ಕರೆಯುತ್ತಾ ಇದ್ದೇನೆ. ನೀನು ಇನ್ನು ಮುಂದಕ್ಕೆ ಸಂಪತ್ತಿಗೆ ಅಧಿಷ್ಠಾತ ದೇವತೆಯಾಗಿ ನೀನು ಶೋಭಿಸಬೇಕು. ಹಾಗಾಗಿ ನಿನ್ನ ಕೈಯಲ್ಲಿ ಹೂವಿನ ಮಾಲೆಯನ್ನು ಕೊಟ್ಟಿದ್ದೇನೆ. ನಿನಗೆ ಯಾರು ಯೋಗ್ಯನೋ ಅವನನ್ನೇ ಆರಿಸುವಂತಹ ಆಯ್ಕೆ ನಿನ್ನದು, ನೀನೇ ಆರಿಸಿಕೋ.
ಕೊಟ್ಟಿದ್ದಾರೆ ಎನ್ನ ಕೈಗೆ ಹೂವಿನ ಮಾಲೆ ಎಂದಾದರೆ ವರನನ್ನು ನಾನೇ ಪರೀಕ್ಷಿಸಬೇಕಲ್ಲ. ಹಾಗಾದ್ರೆ ಲಕ್ಷ್ಮಿಗೆ ಸ್ವಯಂವರ ಏರ್ಪಡಿಸಿದ್ದಾರೆ ಎನ್ನುವುದು ಸ್ಪಷ್ಟವಾಯಿತು. ಸಮುದ್ರ ಮಥನ ಕಾಲದಲ್ಲಿ ಉದ್ಭವಿಸಿ ಬಂದಿದ್ದೇನೆ. ನನಗೆ ಅನುರೂಪನಾದಂತಹ ವರ ಯಾರು ಎನ್ನುವ ಹಾಗೆ ಒಂದೊಮ್ಮೆಗೆ ದಿಟ್ಟಿಸಿ ನೋಡಿದ್ರೆ
ಲಕ್ಷ್ಮೀ
ಹಲವಾರು ಮಂದಿ ಇಲ್ಲಿ ನೆರೆದವರಿದ್ದಾರಲ್ಲ. ಒಂದೆಡೆಯಲ್ಲಿ ಮನು ಮುನಿಗಳು ಋಷಿಗಳೆಲ್ಲರೂ ಆಸೀನರಾಗಿದ್ದಾರೆ. ಅವರೆಲ್ಲರೂ ನನ್ನನ್ನು ಭಕ್ತಿಯಿಂದಲೇ ಕಾಣುತ್ತಾ ಇದ್ದಾರೆ ತಾಯಿ ಎನ್ನುವ ಹಾಗೆ. ಹಾಗಾದರೆ ನನ್ನ ಕೈಯಲ್ಲಿ ಸುಮಮಾಲಿಕೆಯನ್ನು ಕೊಟ್ಟಂತಹ ಪರಮೇಶ್ವರ ನನ್ನ ಅಣ್ಣನ ಸ್ಥಾನವನ್ನು ತುಂಬುತ್ತಾ ಇದ್ದಾರೆ. ಬ್ರಹ್ಮ ನನಗೆ ಮಗನ ಸಮನಾಗಿ ಕಾಣುತ್ತಾ ಇದ್ದಾರೆ. ಒಂದೆಡೆಯಲ್ಲಿ ಅಸುರರೆಲ್ಲರೂ ಕೂಡಿಕೊಂಡಿದ್ದಾರಲ್ಲ. ಕಾಮುಕ ಚೇಷ್ಟೆಗಳನ್ನು ಮಾಡುತ್ತಾ ಅವರತ್ತ ಆಕರ್ಷಣೆಗಾಗಿ ಅವರು ಹಂಬಲಿಸುತ್ತಾ ಇದ್ದಾರೆ. ಅವರು ಯಾರೂ ನನಗೆ ಒಪ್ಪಿಗೆ ಆಗುವುದಕ್ಕೆ ಸಾಧ್ಯವಿಲ್ಲ. ಇನ್ನು ಇಂದ್ರಾದಿ ದೇವತೆಗಳನ್ನೆಲ್ಲರನ್ನು ಗಮನಿಸಿದರೆ ಪೂಜ್ಯ ಭಾವವನ್ನು ಅವರೂ ಕಾಣುತ್ತಾ ಇದ್ದಾರೆ. ಅವರನ್ನು ಯಾರನ್ನಾದರೂ ಹೋಲಬಹುದು ಎಂದಾದರೆ ಒಬ್ಬರಿಗಾದರೂ ಒಂದೊಂದು ಕೊರತೆಯನ್ನು ನಾನು ಕಾಣುವುದಕ್ಕೆ ಸಾಧ್ಯವಿದೆ. ಹಾಗಾದರೆ ಚಂಚಲೆಯಾದಂತಹ ನನಗೆ ಅಚಂಚಲವಾದಂತಹ ಸ್ಥಾನವೊಂದು ಬೇಕು ಅಂತಾದ್ರೆ ಯಾರು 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 ಎಂಬ ಹಾಗೆ ದಿಟ್ಟಿಸಿ ನೋಡಿದ್ರೆ ಇವನೇ ಸರಿ. ನನಗೊಂದು ಸ್ಥಾನ ದೊರಕಬೇಕು ಅಂತಾದ್ರೆ ಇವರೇ ಸರಿ. ಅರ್ಪಿಸ್ತೇನೆ, ಅರ್ಪಿಸ್ತೇನೆ.
ವಿಷ್ಣುಪತಿಯ ಪದವೇ.
ಲಕ್ಷ್ಮೀ, ಒಂದು ಕಾಲದಲ್ಲಿ ಪ್ರೇಮ ಕಲಹವಾಗಿ ಹರಿಯನ್ನು ಬಿಟ್ಟು ಹೋದವಳು ನೀನು.
ದೇವ,
ಮತ್ತೊಮ್ಮೆ ಸಮುದ್ರ ಮಥನದಲ್ಲಿ ಹುಟ್ಟಿ ಬಂದು ಎಲ್ಲಿಗೆ ಸೇರಬೇಕೋ ಅಲ್ಲಿಗೆ ಸೇರಿದ್ದಿ.
ನಿಜ.
ಪಾದ ಕಾಣದಳಂತಹ ನಿನ್ನನ್ನು ಎತ್ತಿದ್ದೇನೆ. ಏನು ನಿನ್ನ ಮನದ ಆಸೆ ಎಂಬುದನ್ನು ಹೇಳು.
ನಿಮ್ಮ ವಕ್ಷಸ್ಥಳದಲ್ಲಿ ನನಗೊಂದು ಸ್ಥಾನವನ್ನು ಕಲ್ಪಿಸಿಕೊಡುವಿರಾ ಸ್ವಾಮಿ?
ಯಾವಾಗಲೂ ಧರ್ಮಪತ್ನಿಯಾದವಳು ಗಂಡನ ವಕ್ಷಸ್ಥಳದಲ್ಲಿ ಇರಬೇಕು. ಅವಳಿಗೆ ಹೃದಯೇಶ್ವರಿ ಅಂತ ಹೆಸರು.
ಸರಿ ಸರಿ ಸರಿ, ಮುಂದುವರಿ.
ಅದುವೇ ಜಾಗವನ್ನು ಕೊಟ್ಟಿದ್ದೇನೆ. ಲಕ್ಷ್ಮೀ ಸ್ವಯಂವರವಾಗಿದೆ. ಸಮುದ್ರ ಮಂಥನ ಮುಂದುವರಿಯಿತು.